ಹಾಯ್ ಫ್ರೆಂಡ್ಸ್, ಸೂರ್ಯನ ರಾಶಿಯ ಬದಲಾವಣೆಯು ಈ ರಾಶಿಯವರಿಗೆ ಅಪಾರವಾದ ಪ್ರಯೋಜನಗಳನ್ನು ತಂದು ಕೊಡುತ್ತದೆ. ಹೌದು, ಈ ರಾಶಿಯ ಜನರು ವೃತ್ತಿ ಮತ್ತು ವ್ಯವಹಾರದಲ್ಲಿ ಹೊಸ ಎತ್ತರವನ್ನು ತಲುಪಬಹುದು. ಇದರೊಂದಿಗೆ ಅವರು ತಮ್ಮ ವೈವ ವೈಯಕ್ತಿಕ ಜೀವನದಲ್ಲಿ ಉತ್ತಮ ಬದಲಾವಣೆಗಳನ್ನು ಕೂಡ ಕಾಣಬಹುದು. ಶನಿ ರಾಶಿಗೆ ಸೂರ್ಯ ಸೂರ್ಯನ ಪ್ರವೇಶದಿಂದ ಈ ರಾಶಿಯವರಿಗೆ ಅದೃಷ್ಟವೋ ಅದೃಷ್ಟ. ಹಾಗಾದರೆ ಆ ಅದೃಷ್ಟವಂತ ರಾಶಿಗಳು ಯಾರು ಅಂತ ಹೇಳಿ ನಾವು ನಿಮಗೆ ತಿಳಿಸಿಕೊಡ್ತೀವಿ. ಹಾಗಾಗಿ ಫ್ರೆಂಡ್ಸ್, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಖಂಡಿತ ಇದರಲ್ಲಿ ನಿಮ್ಮ ರಾಶಿ ಕೂಡ ಇದ್ದೇ ಇರುತ್ತದೆ. ಯಾವುದೆಂದು ನಮಗೆ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ. ಮೊದಲನೆಯ ಒಂದು ಅದೃಷ್ಟವಂತ ರಾಶಿ ಮಿಥುನ ರಾಶಿ. ಹೌದು, ಸೂರ್ಯನ ರಾಶಿಯ ಬದಲಾವಣೆಯು ನಿಮ್ಮ ಜೀವನದಲ್ಲಿ ಅನೇಕ ಉತ್ತಮ ಬದಲಾವಣೆಗಳನ್ನು ತರುತ್ತದೆ. ಈ ಒಂದು ಅವಧಿಯಲ್ಲಿ ನೀವು ಇದ್ದಕ್ಕಿದ್ದಂತೆಯೇ ವಿತ್ತೀಯ ಲಾಭವನ್ನು ಕೂಡ ಪಡೆಯಬಹುದು. ಸಂಪತ್ತಿನ ಹೆಚ್ಚಳವನ್ನು ಸಹ ನೀವು ನೋಡುತ್ತೀರಿ. ಕೆಲಸದ ಸ್ಥಳದಲ್ಲಿ ನಿಮಗೆ ಹೆಚ್ಚುವರಿ ಕೆಲಸದ ಹೊರೆ ನೀಡಬಹುದು ಮತ್ತು ನಿಮ್ಮ ಹಿರಿಯರ ನಿರೀಕ್ಷೆಗಳಿಗೆ ತಕ್ಕಂತೆ ನೀವು ಜೀವಿಸುತ್ತೀರಿ ಮತ್ತು ಈ ಒಂದು ಅವಧಿಯಲ್ಲಿ ನಿಮಗೆ ಬಡ್ತಿಯೂ ಕೂಡ ಸಿಗುತ್ತದೆ. ಇನ್ನು ಎರಡನೆಯ ಅದೃಷ್ಟವಂತ ರಾಶಿ ಸಿಂಹರಾಶಿ. ಸೂರ್ಯನು ಸಿಂಹರಾಶಿಯಲ್ಲಿ ಅನುರಾಧ ನಕ್ಷತ್ರವನ್ನು ಪ್ರವೇಶಿಸಿದ ನಂತರ ನಿಮ್ಮ ಅನೇಕ ಆಸೆಗಳನ್ನು ಪೂರೈಸಬಹುದು. ನಿಮ್ಮ ಕೆಲಸದ ಮೇಲೆ ನೀವು ಗಮನ ಹರಿಸಿದರೆ ಅದೃಷ್ಟವೂ ಸಹ ನಿಮ್ಮ ಕಡೆ ಇರುತ್ತದೆ. ನೀವು ಹಣಕಾಸಿನ ಭಾಗ ಭಾಗದಲ್ಲಿ ಬಲವನ್ನು ಕೂಡ ನೋಡುತ್ತೀರಿ. ಹಿಂದೆ ಮಾಡಿದ ಹೂಡಿಕೆಗಳಿಂದ ನೀವು ಲಾಭಗಳನ್ನು ಕೂಡ ಪಡೆಯುತ್ತೀರಿ. ಈ ರಾಶಿಯ ವಿದ್ಯಾರ್ಥಿಗಳು ಈ ಒಂದು ಸಮಯದಲ್ಲಿ ತುಂಬಾನೇ ಒಳ್ಳೆಯ ಸಿಹಿ ಸುದ್ದಿಗಳನ್ನು ಕೂಡ ಕೇಳುತ್ತೀರಿ. ಹಾಗೆ ಸಿಂಹರಾಶಿಯವರು ತಮ್ಮ ವಾಹನಗಳನ್ನು ಕೂಡ ಹೊಸ ವಾಹನಗಳನ್ನು ಕೂಡ ಖರೀದಿಸುವ ಕನಸು ನನಸಾಗುತ್ತದೆ. ಮತ್ತಿನ್ನು ಮೂರನೇ ಒಂದು ಅದೃಷ್ಟವಂತ ರಾಶಿ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯ ಜನರು ಸೂರ್ಯನು ತನ್ನ ರಾಶಿಯ ಅಧಿಪತಿ ಮಂಗಳಕ್ಕೆ ಮಂಗಳನ ಸ್ನೇಹಿತ ಮತ್ತು ಪ್ರಸ್ತುತ ಸೂರ್ಯನು ಈ ರಾಶಿಯಲ್ಲಿ ಸಾಗುತ್ತಿದ್ದಾನೆ. ಇಂತಹ ಪರಿಸ್ಥಿತಿಯಲ್ಲಿ ಸೂರ್ಯನು ನಕ್ಷತ್ರ ಪುಂಜವನ್ನು ಬದಲಾಯಿಸುವುದು ನಿಮಗೆ ವಿಶೇಷವಾಗಿ ಪರಿಣಮಿಸುತ್ತದೆ. ಈ ಒಂದು ಅವಧಿಯಲ್ಲಿ ನೀವು ಶಾಂತಿ ಶಕ್ತಿಯುತ ಆಗುತ್ತೀರಿ ಮತ್ತು ನೀವು ಸರಿಯಾದ ಕಾರ್ಯಗಳ ಮೇಲೆ ಕೇಂದ್ರೀಕರಿಸುತ್ತೀರಿ. ಅದರಿಂದ ನಿಮಗೆ ಲಾಭವೂ ಕೂಡ ಹರಿದು ಬರುತ್ತದೆ. ಹಣಕ್ಕೆ ಸಂಬಂಧಿಸಿದ ವಿಷಯಗಳಲ್ಲಿ ನೀವು ತೊಂದರೆಗಳನ್ನು ಎದುರಿಸುತ್ತಿದ್ದರೆ ಈ ಒಂದು ಸಮಯದಲ್ಲಿ ನಿಮಗೆ ಅದು ಪರಿಹಾರ ಅನ್ನೋದು ಸಿಗುತ್ತದೆ. ಹಾಗೆ ನಿಮಗೆ ಸಂಪತ್ತು ಕೂಡ ಹೆಚ್ಚಳ ಆಗ್ತದೆ. ಇನ್ನು ಸರ್ಕಾರಿ ಕ್ಷೇತ್ರಗಳಲ್ಲಿ ನೀವು ಮಾಡುವಂತಹ ಕೆಲಸಗಳಲ್ಲಿ ನೀವು ಅತಿಯಾದ ಸಾಧನೆಯನ್ನು ನೋಡುತ್ತೀರಿ. ಸೊ ನೋಡಲ್ಲ ಫ್ರೆಂಡ್ಸ್, ಇದು ಒಂದು ಅದೃಷ್ಟ ಅಂತಲೇ ಹೇಳಬಹುದು. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. Finally thanks for watching friends.